ಭ್ರಷ್ಟಾಚಾರದಿಂದ ಕೂಡಿ ಕರ್ನಾಟಕ ರಾಜ್ಯ ದುರ್ವಾಸನೆ ಹಿಡ್ಕೊಂಡು ಕರ್ನಾಟಕ ರಾಜ್ಯದ ಆಡಳಿತ ಹಳ್ಳ ಹಿಡಿತಿರ್ತಕ್ಕಂತಹದಕ್ಕೆ ಒಂದು ಸಾಕ್ಷಿ. 65,000 ಕಡತಗಳು ಬಾಕಿ ಇರತಕ್ಕಂತಹದ್ದು ಕರ್ನಾಟಕದಲ್ಲಿ. ಹೆಣ್ಣು ಮಕ್ಕಳ ಕೊಲೆ, ರೈತರ ಆತ್ಮಹತ್ಯೆ 1, 2, 3 ಹಗರಣ ಅಲ್ಲ. ಅತ್ಯಂತ ಪ್ರಮುಖ ಕರ್ನಾಟಕ ರಾಜ್ಯದ ಜನರ ದುಡ್ಡನ್ನು ಕಾಂಗ್ರೆಸ್ಸಿಗರು ತಮ್ಮ ಸ್ವಂತ ದುಡ್ಡಿನಂತೆ ಬಳಸ್ತಿರ್ತಕ್ಕಂತಹದ್ದು. ಸ್ನೇಹಿತರೆ, ಇವತ್ತು ತಮ್ಮ ಮುಂದೆ ಕಳೆದ ವಾರ ಕರ್ನಾಟಕದಲ್ಲಿ ಒಂದು ನಡಿಬಾರದ ಘಟನೆ ನಡೆಯುತ್ತೆ. ಚಂದ್ರಶೇಖರ್ ಅಂತಕ್ಕಂತಹ ಒಬ್ಬ ಸೂಪರಿಂಟೆಂಡೆಂಟ್ ಅಧಿಕಾರಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಕರ್ನಾಟಕದಲ್ಲಿ ಇಲ್ಲಿಯವರೆಗೂ ಸಹ ಒಬ್ಬ ಅಧಿಕಾರಿ ಮಂತ್ರಿಗಳನ್ನು ಭ್ರಷ್ಟಾಚಾರದಲ್ಲಿ ಅಕ್ಯೂಸ್ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂತಹ ಇದು ಪ್ರಾಬಬಲಿ ಮೊದಲ ಪ್ರಕರಣ. ಹೌದು, ಗಣಪತಿ ಭಟ್ ಅವ್ರದ್ದು ತಾವು ಹೇಳ್ಬೋದು ಅಥವಾ DK Ravi ಅವ್ರದ್ದು ಹೇಳ್ಬೋದು. ಆದರೆ ಗಣಪತಿ ಭಟ್ ಅವರು ಇವ್ರು ನಂಗೆ ಕಿರುಕುಳ ಕೊಡ್ತಿದ್ರು KJ George ಅವರು ಮತ್ತು ಇನ್ನೊಬ್ಬ ಅಧಿಕಾರಿ ಅಂತ ಹೇಳ್ತಾರೆ. ಅವರು ಭ್ರಷ್ಟಾಚಾರದ ಆರೋಪನ KJ George ಮೇಲೆ ಮತ್ತು ಇನ್ನೊಬ್ಬ ಅಧಿಕಾರಿಗಳ ಮೇಲೆ ಮಾಡಿರಲಿಲ್ಲ. ಆದರೆ ಅವ್ರ ಅಧಿಕಾರನ, ಅವರು ಮಂತ್ರಿಗಳನ್ನು ಅವರ ಸುಸೈಡ್ ನೋಟಲ್ಲಿ ಬ್ಲೇಮ್ ಮಾಡಿರ್ತಾರೆ. ಹಾಗೆ DK Ravi ಅವರು ಆತ್ಮಹತ್ಯೆ ಪ್ರಕರಣ ಏನಿದೆ ಅದರಲ್ಲಿ ಯಾರನ್ನೂ ಸಹ ಅವರು ಆತ್ಮಹತ್ಯೆ ಡೆತ್ ನೋಟ್ ಏನಿತ್ತು ಅದರಲ್ಲಿ ಯಾವುದೂ ಹೆಸರುಗಳಿರಲಿಲ್ಲ. ಮತ್ತು ಡೆತ್ ನೋಟ್ ಬಗ್ಗೆನೂ ಅನೇಕ ಊಹಾಪೋಹೆಗಳು ಇದೆಲ್ಲ ಇತ್ತು. ಆದರೆ ಮೊದಲ ಬಾರಿಗೆ ಕರ್ನಾಟಕದ 1956 ಹಿಡ್ಕೊಂಡು ಮೈಸೂರು ರಾಜ್ಯ, ತದನಂತರದಲ್ಲಾದಂತಹ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ಅಧಿಕಾರಿ ಮಂತ್ರಿಗಳನ್ನು ಬ್ಲೇಮ್ ಮಾಡಿ ಭ್ರಷ್ಟಾಚಾರ ನಡೆದಿದೆ, ನನಗೆ ಕಿರುಕುಳ ತಡ್ಕೊಳಕ್ಕಾಗ್ತಿಲ್ಲ ಅಂತ ಹೇಳಿ ಇದು ಪ್ರಾಬಬಲಿ ಮೊದಲ ಪ್ರಕರಣ. ಆದರೆ ಕರ್ನಾಟಕ ರಾಜ್ಯದಲ್ಲಿ 2013ರಿಂದ 18ರ ಮಧ್ಯದಲ್ಲಿ ಇನ್ನೊಂದು ಘಟನೆ ನಡೆದಿತ್ತು. ಆವತ್ತು ಮೊದಲು ಸ್ಪೀಕರ್ ಆಗಿ ರಮೇಶ್ ಕುಮಾರ್ ಅವರು ಇರ್ತಾರೆ, ತದನಂತರದಲ್ಲಿ ಕೋಳಿವಾಡ ಅವರು ಬರ್ತಾರೆ ಸ್ಪೀಕರ್ ಆಗಿ ಕರ್ನಾಟಕದ ವಿಧಾನಸಭೆಗೆ. ಆ ಟೈಮಲ್ಲಿ ಲೆಜಿಸ್ಲೇಟಿವ್ ಕ್ಲಬ್ ಅಂದರೆ ಸೆಕ್ರೆಟರಿಯೇಟ್ ಕ್ಲಬ್ ಮಾಡಬೇಕು ಅಂತ ಹೇಳಿ ಒಂದು 25 ಕೋಟಿಗಳನ್ನು ಸರ್ಕಾರ ಸೆಕ್ರೆಟರಿಯೇಟ್ ಕ್ಲಬ್ನ ಆವತ್ತು ಸೆಕ್ರೆಟರಿಯೇಟ್ನ ಯಾರು ಜಾಯಿಂಟ್ ಸೆಕ್ರೆಟರಿ ಅಥವಾ ಸೆಕ್ರೆಟರಿ ಇರ್ತಾರೆ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿರುತ್ತೆ, ಅವ್ರ ಅಕೌಂಟಲ್ಲಿ ಇರುತ್ತೆ. ಸ್ಪೀಕರ್ ಅವರು ಅವತ್ತು ರಮೇಶ್ ಕುಮಾರ್ ಸ್ಪೀಕರ್ ಇರ್ತಾರೆ, ಅವರು ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿದ್ರು ಅನ್ನೋದು ಒಂದು ಸರ್ಕಾರಿ ಅಧಿಕಾರಿಗಳ ಮಧ್ಯೆ ಓಡಾಡಿರ್ತಕ್ಕಂತಹ ವಿಚಾರ. ಅದಾದಮೇಲೆ ಅವರು ಟ್ರಾನ್ಸ್ಫರ್ ಮಾಡಲ್ಲ, ಅಮೌಂಟ್ನ ಸರೆಂಡರ್ ಮಾಡಿಬಿಡ್ತಾರೆ. ಅದರಿಂದಾಗಿ ಆ ಹಗರಣ ಬೆಳಕಿಗೆ ಬರಲಿಕ್ಕಿಲ್ಲ. ಇದು ಬರೀ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ರಿಂದ ಬೆಳಕಿಗೆ ಬಂದಿರತಕ್ಕಂಥ ಪ್ರಕರಣ. ಆದರೆ ಹಿಂದೆ ಈ ರೀತಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು ಅಥವಾ ಬೇರೆ ಬೇರೆ ಅಭಿವೃದ್ಧಿ ನಿಗಮಗಳಿರ್ಬೋದು, ಎಷ್ಟು ಅಮೌಂಟು ಸಿದ್ದರಾಮಯ್ಯನವ್ರ ಸರ್ಕಾರ ಹಿಂದೆ ಗಾಬಲ್ ಮಾಡಿದೆ, ಅಂದರೆ ನುಂಗಾಕಿದೆ, ಅಥವಾ ಈ ಅವಧಿನಲ್ಲಿ ಈ ಸರ್ಕಾರ ಯಾವ್ಯಾವ ಅಭಿವೃದ್ಧಿ ನಿಗಮಗಳಲ್ಲಿ ಇವರು ತಮ್ಮ ATM, ಕರ್ನಾಟಕನ ATM ಮಾಡಿಕೊಂಡು ಯಾವ ಯಾವ ರಾಜ್ಯದ ಚುನಾವಣೆಗಳಿಗೆ ದುಡ್ಡನ್ನು ಕೊಟ್ಟಿದ್ದಾರೆ, ಅಥವಾ ಈಗ ರಾಷ್ಟ್ರದಲ್ಲಿ ನಡೀತಿರ್ತಕ್ಕಂಥ ಚುನಾವಣೆಗೆ ಎಷ್ಟು ದುಡ್ಡನ್ನು ಕೊಟ್ಟಿದ್ದಾರೆ, ಇದೆಲ್ಲ ಒಂದು ಪ್ರಶ್ನೆ. ಮತ್ತು ಇಲ್ಲಿವರೆಗೂ ಸಹ ಈಶ್ವರಪ್ಪನವರ ಅಕ್ಯೂಸ್ ಮಾಡಿ ಸಂತೋಷ್ ಅನ್ನತಕ್ಕಂಥ ಒಬ್ಬ ಕಾಂಟ್ರಾಕ್ಟರು ಆತ್ಮಹತ್ಯೆ ಮಾಡ್ಕೊಂಡಂಥ ಪ್ರಕರಣದಲ್ಲಿ ಕಾಂಗ್ರೆಸ್ನವರು ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ ಅಂತ ಹೇಳ್ತಾರೆ. ಆದರೆ ಇವ್ರದೇ ಒಬ್ಬ ಮಂತ್ರಿ ಮೇಲೆ ಆತ್ಮಹತ್ಯೆ ಪ್ರಕರಣನ, ಅಂದರೆ ಅವರು ಡೆತ್ ನೋಟಲ್ಲಿ ಬರೆದಿದ್ರು ಸಹ ಇನ್ನೂ ಸಹ ರಾಜೀನಾಮೆ ಕೊಡದೆ ಬಂಡತನವನ್ನು ತೋರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಜುಡಿಷಿಯರಿ ಎನ್ಕ್ವೈರಿ ಮಾಡಿಸ್ದೆ ಕೇವಲ ಒಬ್ಬ SIT ಅಧಿಕಾರಿ, ಅಂದರೆ SITಗೆ ಒಂದು ಫಾರ್ಮೇಷನ್ ಮಾಡಿ ADGP ರ್ಯಾಂಕನ್ನ ಅಫಿಷಿಯಲ್ನ ಅದಕ್ಕೆ ನೇಮಕ ಮಾಡ್ತಾರೆ. ಈ ADGP official ಮಂತ್ರಿಗಳನ್ನ ಇನ್ವೆಸ್ಟಿಗೇಟ್ ಮಾಡೋಕ್ಕಾಗುತ್ತಾ? ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಇದಕ್ಕೆ ಇನ್ನೂ ಒಂದು ಆಯಾಮ ಇದೆ. ನಾನು ಇವತ್ತು ಬೆಳಗ್ಗೆ ಅನೇಕ ಪತ್ರಿಕೆಗಳಲ್ಲೂ ಬಂದಿದೆ ಮತ್ತು ನಮ್ಮ ಹತ್ರ ಇರತಕ್ಕಂತಹ ಮಾಹಿತಿ ಪ್ರಕಾರ ಯಾವ ಯಾವ ಕಂಪನಿಗಳಿಗೆ ಇಲ್ಲಿ ನೋಡಿ, ಒಂದು ವಸಂತ್ ನಗರದಲ್ಲಿರ್ತಕ್ಕಂತಹ ಯೂನಿಯನ್ ಬ್ಯಾಂಕಿಂದ ತದನಂತರದಲ್ಲಿ MG road ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗಿ, ಅದಾದಮೇಲೆ ರತ್ನಾಕರ್ ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗಿ, ಅದಾದ ಮೇಲೆ ಅಂದರೆ ಇದರಲ್ಲಿ 187.33 ಕೋಟಿ ಟ್ರಾನ್ಸ್ಫರ್ ಆಗುತ್ತೆ ಬ್ಯಾಂಕ್ಸ್ಗೆ, ಕೋಆಪರೇಟಿವ್ ಬ್ಯಾಂಕು ಸೇರಿಕೊಂಡು. ಅದಾದಮೇಲೆ 94 ಕೋಟಿ, ತತ್ಸುಮಾರು 94 ಕೋಟಿ ಅನೇಕ ಕಂಪನಿಗಳಿಗೆ ಟ್ರಾನ್ಸ್ಫರ್ ಆಗಿರ್ತಕ್ಕಂತಹದ್ದು ಕಂಡು ಬಂದಿದೆ. ಅದು ಇವತ್ತೆಲ್ಲ ಪತ್ರಿಕೆಗಳಲ್ಲೂ ಇದೆ. ನಾನು ಆ ಕಂಪ್ನಿಗಳ ಹೆಸರುಗಳನ್ನ ಓದ್ತೇನೆ. ನಿತ್ಯ ಸೆಕ್ಯೂರಿಟಿ ಸರ್ವಿಸಸ್ ಅವರಿಗೆ 4,47,50,000, ವೋಲ್ಟಾ ಟೆಕ್ನಾಲಜಿಕಲ್ ಸೊಲ್ಯೂಷನ್ಸ್ 5,12,50,000, V6 business solutions ಇವರಿಗೆ 4,50,01,500 ರೂಪಾಯಿ, ಅಕಾರ್ಡ್ ಬಿಸ್ನೆಸ್ ಸರ್ವಿಸಸ್ ಇವರಿಗೆ 5,46,85,000, ಹ್ಯಾಪಿ ಮೈಂಡ್ಸ್ ಟೆಕ್ನಾಲಜೀಸ್ ಲಿಮಿಟೆಡ್ ಇದಕ್ಕೆ 4,53,15,000, ಮನು ಎಂಟರ್ಪ್ರೈಸಸ್ ಇವರಿಗೆ 5,01,50,000, YM enterprises ಇವರಿಗೆ 4,98,50,000, ಸಿಸ್ಟಮ್ ಅಂಡ್ ಸರ್ವಿಸಸ್ ಕಂಪನಿ 4,55,00,000, ರಾಮ್ ಎಂಟರ್ಪ್ರೈಸಸ್ 5,07,00,000, ಸ್ಕಿಲ್ ಮ್ಯಾಪ್ ಟ್ರೈನಿಂಗ್ 4,84,00,000, ಸ್ವಾಪ್ ಡಿಸೈನ್ಸ್ 4,42,00,000, GN enterprises 4,42,00,000, novel security services 4,56,00,000, Sujal enterprises 5,63,00,000, A grab services private limited 5,88,00,000, MS Telco software private limited ಇವರಿಗೆ 5,10,00,000 ಅಮೌಂಟ್ ಮೊತ್ತವನ್ನು ಟ್ರಾನ್ಸ್ಫರ್ ಆಗಿದೆ ಅನ್ನತಕ್ಕಂತಹದ್ದು ಇವತ್ತು ಎಲ್ಲ ಮಾಧ್ಯಮದಲ್ಲೂ ಸಹ ಇದೆ. ಇಷ್ಟೆಲ್ಲ ಅಮೌಂಟು ಟ್ರಾನ್ಸ್ಫರ್ ಆಗಿದ್ದರೆ ಇವರು ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಯಾವ ರೀತಿ ಸರ್ವಿಸಸ್ ಕೊಟ್ಟರು? ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಎಲ್ಲ ಅಮೌಂಟು ತಾವು ನೋಡಿದ್ರಿ 4 ಕೋಟಿ 5 ಕೋಟಿ ಈ ರೀತಿಯೇ ಇದೆ. ಇದಕ್ಕೆ ಒಬ್ಬ ಅಭಿವೃದ್ಧಿ ನಿಗಮದ ಡೈರೆಕ್ಟರು ಸೈನ್ ಹಾಕ್ಲಿಕ್ಕೆ ಆಗ್ತದಾ?
ಅಥವಾ ಅಭಿವೃದ್ಧಿ ನಿಗಮದ ಮಂತ್ರಿಗಳು ಮೌಖಿಕವಾಗಿ ಹೇಳ್ಬಿಟ್ರು ಸೈನ್ ಹಾಕಕ್ಕಾಗ್ತದಾ? FM ಅಂತಂದರೆ ಫೈನಾನ್ಸ್ ಮಿನಿಸ್ಟ್ರಿಯ ಅಪ್ರೂವಲ್ ಇಲ್ಲದೆ ಇದಾಗ್ತದಾ? ಫೈನಾನ್ಸ್ ಮಿನಿಸ್ಟ್ರಿ ಹ್ಯಾಂಡಲ್ ಮಾಡ್ತಿರ್ತಕ್ಕಂಥವ್ರು ಯಾರು? ಮುಖ್ಯಮಂತ್ರಿಗಳು. ಅಲ್ಲಿ ACS ಆಗಿರ್ತಕ್ಕಂಥವ್ರು ಯಾರು? ಎಕ್ಸ್ಪೆಂಡಿಚರ್ನ ಸೆಕ್ರೆಟರಿ ಆಗಿರ್ತಕ್ಕಂಥವ್ರು ಯಾರು? ಬಡ್ಜೆಟ್ ಸೆಕ್ರೆಟರಿ ಆಗಿರ್ತಕ್ಕಂಥವ್ರು ಯಾರು? ಇವರ ಅಪ್ರೂವಲ್ ಇಲ್ಲದೆ ಇಷ್ಟು ದೊಡ್ಡ ಅಮೌಂಟ್ನ ಒಬ್ಬೊಬ್ಬರಿಗೆ ಇಂಡಿವಿಜುವಲ್ ಆಗಿ 50 ಲಕ್ಷನೂ ಅಲ್ಲ, ಅದು 25 ಲಕ್ಷನೂ ಅಲ್ಲ, ಇದು ಕೊಡ್ಲಿಕ್ಕೆ ಬರ್ತದಾ ಫೈನಾನ್ಸ್ ಮಿನಿಸ್ಟ್ರಿಯ ಇನ್ವಾಲ್ವ್ಮೆಂಟ್ ಇಲ್ಲದೆ? ಒಂದು. ಎರಡನೇದು, ಅದು ಇನ್ನೂ ಅತ್ಯಂತ ಗಂಭೀರವಾದಂಥ ವಿಚಾರ. ಇವರು ಕಂಪ್ಲೇಂಟ್ ಕೊಡ್ತಾರೆ, 21 ಮೇ ಹೋಗ್ಬಿಟ್ಟು ನಾವು ನೋಡಿದ್ವಿ, ಆವತ್ತು ನಮ್ಗೆ ಗೊತ್ತಾಯಿತು ಅಂತ ಹೇಳಿ ಒಂದು ಕಂಪ್ಲೇಂಟ್ನ 29 ಮೇನ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟಲ್ಲಿ ಹೇಳ್ತಾರೆ ಬ್ಯಾಂಕ್ ಅವರನ್ನೇ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ, ಬ್ಯಾಂಕ್ ಅವರನ್ನೇ ಎಲ್ಲ ಸ್ಕ್ಯಾಮ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಯಾರು ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಇವರು ಹೋಗ್ಬಿಟ್ಟು ಲೆಟರ್ನ ಸರಿಯಾಗಿ ಬರ್ದಿರಲಿಲ್ಲ ಇವರಿಗೆ, ಇವರು ಯಾವ್ಯಾವ ಅಕೌಂಟ್ಗೆ ಎಷ್ಟೆಷ್ಟು ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿ ಬರೆದಿರಲಿಲ್ಲ ಅಂತ ಹೇಳಿ ಕರ್ನಾಟಕದ ಹಿರಿಯ ಅಧಿಕಾರಿಗಳು, ಅಭಿವೃದ್ಧಿ ನಿಗಮದ ಅಧಿಕಾರಿಗಳು ಲೆಟರ್ ಕಂಪ್ಲೇಂಟಲ್ಲಿ ಕೊಡ್ತಾರೆ. ಇಷ್ಟು ಮೂರ್ಖತನ. 25,000 ರೂಪಾಯಿಗಿಂತ ಜಾಸ್ತಿ ನೀವು ಮಾಡಬೇಕಾದ್ರೆ ಇಬ್ಬರು ಮೂವರು ಸೈನ್ ಮಾಡಬೇಕು ಎಲ್ಲಿ ಬ್ಯಾಂಕ್ಗಳಲ್ಲಿ. ಇಷ್ಟು ದೊಡ್ಡ ಮೊತ್ತನ ನೀವು ಒಂದು ಅಕೌಂಟಿಂದ ಇನ್ನೊಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಬೇಕು, ಅದಾದ ಮೇಲೆ ಇನ್ನೊಂದು ಕೋಆಪರೇಟಿವ್ ಬ್ಯಾಂಕ್ ಟ್ರಾನ್ಸ್ಫರ್ ಮಾಡಬೇಕು, ಅದಾದ ಮೇಲೆ ಕಂಪನಿಗಳಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ, ನಾವು ಒಂದು 20 ವರ್ಷದಿಂದ ಬಿಸ್ನೆಸ್ ಮಾಡ್ಕೊಂಬಂದಿದ್ದೀವಿ, ನಮಗೂ ಸ್ವಲ್ಪ ಇಲ್ಲಿ ಮೂಳೆ ಇದೆ. ಈ ಮೂಳೆ ಏನು ಹೇಳುತ್ತೆ ಅಂತಂದರೆ, ಇಲ್ಲ ಇದಾಗೋದಿಲ್ಲ ಅಂತ ಹೇಳಿ, ಅಥವಾ ಬಿಟ್ಬಿಡಿ, ಈ ಮೂಳೆ ವಿಚಾರ ಬಿಟ್ಬಿಡೋಣ. ನಮ್ಮ ಈ ಬ್ಯಾಂಕಿನ ಅಧಿಕಾರಿಗಳ ಫ್ರೆಂಡ್ಸ್ ಸ್ನೇಹಿತರಿದಾರಲ್ಲ, ಅವ್ರ ಹತ್ರ ಕೇಳಿದ್ರು ಸಹ ಇದೆಲ್ಲ ಆಗೋದಿಲ್ಲ, ಚೆಕ್ ಫೋರ್ಜರಿ ಆಗಿದೆ, ಸೈನ್ ಫೋರ್ಜರಿ ಆಗಿದೆ, ಲೆಟರ್ಸ್ ಫೋರ್ಜರಿ ಆಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಆ್ಯಕ್ಚುಲಿ ಆಗಬೇಕಾಗಿರ್ತಕ್ಕಂತಹದ್ದು ಬ್ಯಾಂಕಿಂಗ್ ಫ್ರಾಡ್ ಏನಾಗಿದೆ, ಒಂದು ಬ್ಯಾಂಕಿಂಗ್ ಫ್ರಾಡ್ ಅಂತ ತಾವೇ ಅಕ್ಯೂಸ್ ಏನು ಮಾಡ್ತೀರಾ ಒಂದು, ಎರಡನೇದು ಅಫಿಷಿಯಲ್ಸ್ ಏನು ದುಡ್ಡು ತಿಂದಾರೆ, ಅಥವಾ ಇದಕ್ಕಿಂತ ಪ್ರಮುಖವಾಗಿ ರಾಜಕಾರಣಿಗಳು ಎಷ್ಟು ಮೊತ್ತವನ್ನು ಇದರಲ್ಲಿ ನುಂಗಾಕಿದ್ದಾರೆ, ತೆಲಂಗಾಣ ಚುನಾವಣೆಗೆ ಉಪಯೋಗಿಸ್ಕೊಂಡ್ರ, ಕರ್ನಾಟಕ ಚುನಾವಣೆಗೆ ಉಪಯೋಗಿಸ್ಕೊಂಡ್ರ, ಅಥವಾ AICC ಅಧಿಪತ್ಯವನ್ನು ವಹಿಸ್ಕೊಂಡಿರ್ತಕ್ಕಂಥ ಸೋನಿಯಾ ಗಾಂಧಿಯವರ ಕುಟುಂಬಕ್ಕೆ ದುಡ್ಡು ಕೊಟ್ರಾ? ಇಲ್ಲಿ ಸರ್ಕಾರ ನಡೆಸಲಿಕ್ಕೋಸ್ಕರ ಹಣ ಸಂದಾಯ ಆಗಬೇಕಲ್ಲ, ಪ್ರತಿ ತಿಂಗಳು ರೆಂಟ್ ಅಂತ ಕೊಡಬೇಕಲ್ಲ, ಅದಕ್ಕೇನಾದರೂ ಕೊಟ್ರಾ? ಇದೆಲ್ಲವೂ ಸಹ ಇನ್ವೆಸ್ಟಿಗೇಟ್ ಆಗಬೇಕು. ಇನ್ವೆಸ್ಟಿಗೇಟ್ ಆಗಬೇಕು ಅಂದರೆ ಯಾರೋ ಒಬ್ಬ ADGP ರ್ಯಾಂಕ್ನ ಅಫಿಷಿಯಲ್ ಹೋಗ್ಬಿಟ್ಟು ಅವ್ರಿಗಿಂತ ಸೀನಿಯರ್ ಆಗಿರ್ತಕ್ಕಂತಹ ACS ರ್ಯಾಂಕ್ನ ಅಫಿಷಿಯಲ್ಲು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಅಥವಾ ಅವ್ರಿಗಿಂತ ಸೀನಿಯರ್ ಆಗಿರ್ತಕ್ಕಂಥ ಸೆಕ್ರೆಟರಿ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಇನ್ವೆಸ್ಟಿಗೇಟ್ ಮಾಡೋಕ್ಕಾಗಲ್ಲ, ಮಂತ್ರಿನ ಇನ್ವೆಸ್ಟಿಗೇಟ್ ಮಾಡೋಕ್ಕಾಗಲ್ಲ, ಅಥವಾ ಮುಖ್ಯಮಂತ್ರಿಗಳು ಇನ್ವೆಸ್ಟಿಗೇಟ್ ಮಾಡೋಕ್ಕಾಗಲ್ಲ. ಅದರಿಂದಾಗಿ ಜುಡಿಷಿಯಲ್ ಎನ್ಕ್ವೈರಿ ಅಥವಾ ಕರ್ನಾಟಕನೇ ಮಾಡಿಸ್ಬೇಕು ಅಂದ್ರೆ ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು, ಇಮಿಡಿಯೇಟಾಗಿ CBIಗೆ ವರ್ಗಾವಣೆ ಮಾಡಬೇಕು. ಬ್ಯಾಂಕವ್ರಿಗೆ ಈಗಾಗಲೇ ಬರೆದಿದ್ದಾರೆ CBIಗೆ. ಇಮಿಡಿಯೇಟಾಗಿ ಕರ್ನಾಟಕ ಸರ್ಕಾರದ ರಾಜ್ಯದ ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು, ನೀವು ತಪ್ಪಿತಸ್ಥರಿದ್ದೀರಾ, ಯಾರು ಮುಖ್ಯಮಂತ್ರಿಗಳು, ಫೈನಾನ್ಸ್ ಪೋರ್ಟ್ಫೋಲಿಯೋ ಹ್ಯಾಂಡಲ್ ಮಾಡ್ತಿರ್ತಕ್ಕಂಥ ಮುಖ್ಯಮಂತ್ರಿಗಳು ಮತ್ತು ಇದರಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳೇನಿದ್ದಾರೆ ಅಂದರೆ ಹಿರಿಯ ಅಧಿಕಾರಿಗಳು, ACS ಮತ್ತು ಸೆಕ್ರೆಟರಿ ಲೆವೆಲ್ನ ಅಧಿಕಾರಿಗಳು, ಇನ್ಕ್ಲೂಡಿಂಗ್ DSನ ಅಧಿಕಾರಿಗಳು ಸಹ ಇನ್ವೆಸ್ಟಿಗೇಟ್ ಆಗಬೇಕು. ಯಾವ ಮೊತ್ತನೂ ಸಹ 50 ಲಕ್ಷನೋ 20 ಲಕ್ಷನೋ ಅಲ್ಲ, ಎಲ್ಲ ಮೊತ್ತನೂ 4 ಕೋಟಿ 5 ಕೋಟಿ ಮೇಲ್ಗಡೆ ಇರತಕ್ಕಂಥ ಮೊತ್ತಗಳು. ಅದರಿಂದಾಗಿ ತುಂಬ ಗಂಭೀರವಾದಂತಹ ವಿಚಾರ ಇದು.
ಚಂದ್ರಶೇಖರ್ ಅವರು ಒಬ್ಬ ದಲಿತ ಅಧಿಕಾರಿ, ಅವ್ರ ಪ್ರಾಣ ಹೊಟ್ಟೋಗಿದೆ. ಮತ್ತು ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಏನಿದೆ, ಇದು ಅತ್ಯಂತ ಕಡು ಬಡವರು ಮತ್ತು ಕಾಡಿನಲ್ಲಿರ್ತಕ್ಕಂತಹ ಜನ, ಇವ್ರನ್ನ ಅಭಿವೃದ್ಧಿ ಅಂದರೆ ಅವರ ಶಿಕ್ಷಣಕ್ಕೋ, ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ಗೋ, ಮತ್ತು ಅವರ ಆರೋಗ್ಯಕ್ಕೋ, ಮತ್ತು ಅವ್ರಿಗೆ ಇನ್ನೇನೋ ಒಂದು ಮನೆ ಕಟ್ಸ್ಕೊಡೋಕ್ಕೋ, ಇಂತಹ ಒಂದು ಅಭಿವೃದ್ಧಿಗೋಸ್ಕರ ಮೀಸಲಾಗಿಟ್ಟಿರ್ತಕ್ಕಂತಹ ದುಡ್ಡು. ಇಂಥದನ್ನು ಸೋನಿಯಾ ಗಾಂಧಿ ಅವ್ರ ಮನೆಗೋ, ಸುರ್ಜೇವಾಲಾ ಅವ್ರ ಮನೆಗೋ, ರಾಹುಲ್ ಗಾಂಧಿ ಅವ್ರ ಮನೆಗೋ, ತೆಲಂಗಾಣದಲ್ಲಿ ಚುನಾವಣೆಗೋ, ಕರ್ನಾಟಕದಲ್ಲಿ ಚುನಾವಣೆಗೋ, ಅಥವಾ ಸಿದ್ದರಾಮಯ್ಯನವ್ರ ಸೊಸೆ ನಡೆಸ್ತಿರ್ತಕ್ಕಂಥ ಪಬ್ಬಿನ ಇನ್ವೆಸ್ಟ್ಮೆಂಟ್ಗೋ, ಅಥವಾ DK Shivakumar ನಡೆಸ್ತಿರ್ತಕ್ಕಂಥ ಅನೇಕ ಬೇರೆ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟ್ಮೆಂಟ್ಗೋ ಅಲ್ಲ. ಕರ್ನಾಟಕದ ಸಾಮಾನ್ಯ ಬಡ ಹಿಂದುಳಿದ ಪರಿಶಿಷ್ಟ ಪಂಗಡದ ಜನಕ್ಕೆ ಅಭಿವೃದ್ಧಿಗಿದು. ಪ್ರಾಣ ಕಳ್ಕೊಂಡಿರ್ತಕ್ಕಂತಹವರು ಸಹ ಒಬ್ಬ ಈ ದಲಿತ ಅಧಿಕಾರಿ. ದಲಿತರು, ಕರ್ನಾಟಕದ ಜನತೆ ಇದನ್ನು ಕೇವಲ ಒಂದು ಆತ್ಮಹತ್ಯೆ ಪ್ರಕರಣ ಅಂತ ನೋಡೋದು ಬೇಡ. ಇದು ಭ್ರಷ್ಟಾಚಾರದಿಂದ ಕೂಡಿ ಕರ್ನಾಟಕ ರಾಜ್ಯ ದುರ್ವಾಸನೆ ಹಿಡ್ಕೊಂಡು ಕರ್ನಾಟಕ ರಾಜ್ಯದ ಆಡಳಿತ ಹಳ್ಳ ಹಿಡಿತಿರ್ತಕ್ಕಂತಹದಕ್ಕೆ ಒಂದು ಸಾಕ್ಷಿ. 65,000 ಕಡತಗಳು ಬಾಕಿ ಇರ್ತಕ್ಕಂತಹದ್ದು ಕರ್ನಾಟಕದಲ್ಲಿ. ಹೆಣ್ಣು ಮಕ್ಕಳ ಕೊಲೆ, ರೈತರ ಆತ್ಮಹತ್ಯೆ 1, 2, 3 ಹಗರಣ ಅಲ್ಲ. ಬಿತ್ತನೆ ಬೀಜದ ಬೆಲೆ ಎಲ್ಲವೂ ಸಹ ಒಂದು ವಿಚಾರ. ಅತ್ಯಂತ ಪ್ರಮುಖ. ಕರ್ನಾಟಕ ರಾಜ್ಯದ ಜನರ ದುಡ್ಡನ್ನು ಕಾಂಗ್ರೆಸ್ಸಿಗರು ತಮ್ಮ ಸ್ವಂತ ದುಡ್ಡಿನಂತೆ ಬಳಸ್ತಿರ್ತಕ್ಕಂತಹದ್ದು. ಇಷ್ಟು ಹೇಳಿ ವಿಚಾರನ ನಿಮ್ಮ ಕರ್ನಾಟಕ ಜನತೆ ಮುಂದೆ ಬಿಡ್ತಾ ಇದ್ದೇವೆ. ಕನ್ನಡಿಗರು ಇವತ್ತು ಟ್ವೀಟ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಬರೀರಿ, ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಅಧಿಕಾರಿಗಳೇನಿದ್ದಾರೆ, ACS ಇರ್ಬೋದು, ಸೆಕ್ರೆಟರಿ ಇರಬಹುದು, ಇವರೆಲ್ಲರೂ ಸಹ ತನಿಖೆಗೆ ಒಳಗಾಗಬೇಕು ಅಂತೇಳಿ ಆಗ್ರಹ ಮಾಡಿ ಧನ್ಯವಾದ.